ಕೊಡಗು ಜಿಲ್ಲೆಗೆ ಈ ಬುರುಡೆ ಗ್ಯಾಂಗ್ ಭೇಟಿ ನೀಡಿತ್ತು. ಹಿಂದೂ ಧರ್ಮದ ಒಗ್ಗಟ್ಟನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಹುನ್ನಾರ. ಮಡಿಕೇರಿಯಲ್ಲಿ ಹಾಗಂತ ಮಾಜಿ ಸ್ಪೀಕರ್ KG Bopaiah ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕುತಂತ್ರಕ್ಕೆ ನಾವು ಬಗ್ಗಲ್ಲ, ಸಮಯ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅಂತ KG Bopaiah ಹೇಳಿದ್ದಾರೆ.
ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು
ಕೊಡಗು ಜಿಲ್ಲೆಗೆ ಈ ಬುರುಡೆ ಗ್ಯಾಂಗ್ ಭೇಟಿ ನೀಡಿತ್ತು. ಹಿಂದೂ ಧರ್ಮದ ಒಗ್ಗಟ್ಟನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಹುನ್ನಾರ. ಮಡಿಕೇರಿಯಲ್ಲಿ ಹಾಗಂತ ಮಾಜಿ ಸ್ಪೀಕರ್ KG Bopaiah ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕುತಂತ್ರಕ್ಕೆ ನಾವು ಬಗ್ಗಲ್ಲ, ಸಮಯ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅಂತ KG Bopaiah ಹೇಳಿದ್ದಾರೆ.
ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು.
ಕೊಡಗು ಜಿಲ್ಲೆಗೆ ಈ ಬುರುಡೆ ಗ್ಯಾಂಗ್ ಭೇಟಿ ನೀಡಿತ್ತು. ಹಿಂದೂ ಧರ್ಮದ ಒಗ್ಗಟ್ಟನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಹುನ್ನಾರ. ಮಡಿಕೇರಿಯಲ್ಲಿ ಹಾಗಂತ ಮಾಜಿ ಸ್ಪೀಕರ್ KG Bopaiah ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕುತಂತ್ರಕ್ಕೆ ನಾವು ಬಗ್ಗಲ್ಲ, ಸಮಯ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅಂತ KG Bopaiah ಹೇಳಿದ್ದಾರೆ.
ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು
ಕೊಡಗು ಜಿಲ್ಲೆಗೆ ಈ ಬುರುಡೆ ಗ್ಯಾಂಗ್ ಭೇಟಿ ನೀಡಿತ್ತು. ಹಿಂದೂ ಧರ್ಮದ ಒಗ್ಗಟ್ಟನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಹುನ್ನಾರ. ಮಡಿಕೇರಿಯಲ್ಲಿ ಹಾಗಂತ ಮಾಜಿ ಸ್ಪೀಕರ್ KG Bopaiah ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕುತಂತ್ರಕ್ಕೆ ನಾವು ಬಗ್ಗಲ್ಲ, ಸಮಯ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅಂತ KG Bopaiah ಹೇಳಿದ್ದಾರೆ.
ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು
ಕೊಡಗು ಜಿಲ್ಲೆಗೆ ಈ ಬುರುಡೆ ಗ್ಯಾಂಗ್ ಭೇಟಿ ನೀಡಿತ್ತು. ಹಿಂದೂ ಧರ್ಮದ ಒಗ್ಗಟ್ಟನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಹುನ್ನಾರ. ಮಡಿಕೇರಿಯಲ್ಲಿ ಹಾಗಂತ ಮಾಜಿ ಸ್ಪೀಕರ್ KG Bopaiah ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕುತಂತ್ರಕ್ಕೆ ನಾವು ಬಗ್ಗಲ್ಲ, ಸಮಯ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅಂತ KG Bopaiah ಹೇಳಿದ್ದಾರೆ.
ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು
ಕೊಡಗು ಜಿಲ್ಲೆಗೆ ಈ ಬುರುಡೆ ಗ್ಯಾಂಗ್ ಭೇಟಿ ನೀಡಿತ್ತು. ಹಿಂದೂ ಧರ್ಮದ ಒಗ್ಗಟ್ಟನ್ನ ಹಾಳು ಮಾಡೋದಕ್ಕೆ ಇದೆಲ್ಲ ಹುನ್ನಾರ. ಮಡಿಕೇರಿಯಲ್ಲಿ ಹಾಗಂತ ಮಾಜಿ ಸ್ಪೀಕರ್ KG Bopaiah ಆರೋಪ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಕುತಂತ್ರಕ್ಕೆ ನಾವು ಬಗ್ಗಲ್ಲ, ಸಮಯ ಬಂದಾಗ ಎಲ್ಲರೂ ಒಂದಾಗ್ತೀವಿ ಅಂತ KG Bopaiah ಹೇಳಿದ್ದಾರೆ.
ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ. ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಇವರ ಉದ್ದೇಶ ಏನಂದ್ರೆ, ಇಲ್ಲಿ ಇವತ್ತು ಧರ್ಮ ಸ್ಥಳದ ಅನೇಕ ಸ್ತ್ರೀ ಶಕ್ತಿ ಸಂಘಟನೆಗಳು ಎಲ್ಲ ರೀತಿಯಲ್ಲಿ ಅವ್ರದೇ ಆದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ರು. ಎಲ್ಲ ಇದರಿಂದ ಏನಾಗುತ್ತೆ, ಹಿಂದೂ ಧರ್ಮ ಅಥವಾ ಹಿಂದೂ ಧರ್ಮದ ಆಚಾರ ವಿಚಾರ ಮತ್ತೆ ಒಗ್ಗಟ್ಟಾಗಿ ನೆಲೆಗೆ ಬರ್ತದೆ. ಅದನ್ನು ಹಾಳು ಮಾಡ್ಲಿಕ್ಕೋಸ್ಕರನೇ ಈ ಷಡ್ಯಂತ್ರದಲ್ಲಿ ಜಯಂತ್ ಅಂಡ್ ಟೀಮ್ ಕೊಡಗು ಜಿಲ್ಲೆಯಲ್ಲಿ ಬಂದಿದೆ. ಅವರಿಗೆ ಹೇಳ್ತೇನೆ, ಕೊಡಗು ಜಿಲ್ಲೆ ಇದು ಒಂಥರ ಧಾರ್ಮಿಕ ಭಾವನೆ ಉಳ್ಳದು. ಎಲ್ಲರೂ ಅವರ ಆಚಾರ ಸಂಸ್ಕೃತಿ, ಅನೇಕ ಜಾತಿಗಳು ಇರ್ಬೋದು, ಸಂಸ್ಕೃತಿಯನ್ನ ಯಾವ ಕಾರಣಕ್ಕೂ ಬಿಟ್ಕೊಡೋದಿಲ್ಲ ಮತ್ತು ಸಮಯ ಬಂದಾಗ ಎಲ್ಲರೂ ಒಂದಾಗ್ತಾರೆ.